ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ವಿಡಿಯೋಯಲ್ಲಿ ಪ್ರಾರಂಭದಲ್ಲಿ ನಾನು ಜ್ಞಾನಸುಧಾ ಅಂದರೆ ಒಂದು ಸರ್ವಜ್ಞನ ಒಂದು ವಚನವನ್ನು ಈ ರೀತಿ ತಗೊಂಡು ಹೇಳ್ತಾ ಇದ್ದೀನಿ. ಮೊದಲಿಗೆ ಪ್ರಾರಂಭದಲ್ಲಿ ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಲೋಕಕ್ಕೆ ಮಾತೆ ಮಾಣಿಕ್ಯವು ಸರ್ವಜ್ಞ ಅಂತ ಸರ್ವಜ್ಞ ಈ ರೀತಿ ಹೇಳಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ಆಡುವ ಮಾತುಗಳು ಯೋಗ್ಯವೂ ಯೋಗ್ಯವೂ ಅರ್ಥಭರಿತವೂ ಧರ್ಮಬದ್ಧವಾಗಿಯೂ ಇದ್ದರೆ ಅಂತಹ ಮಾತುಗಳಿಂದ ಅತ್ಯುತ್ತಮ ಪ್ರತಿಫಲ ದೊರೆಯುತ್ತದೆ. ಆದರೆ ಆಡುವ ಮಾತಿನಲ್ಲಿ ಧರ್ಮರಹಿತ, ಅಸತ್ಯ, ಅಸಹ್ಯ ತುಂಬಿದ್ದರೆ ಅದರಿಂದ ದ್ವೇಷವೂ ಹುಟ್ಟುತ್ತದೆ, ಜಗಳವೂ ಹೆಚ್ಚುತ್ತದೆ. ಒಳ್ಳೆಯ ಮಾತು ಒಂದು ರತ್ನವಿದ್ದಂತೆ ಅಂತ ನಾವು ಸರ್ವಜ್ಞ ಹೇಳಿದ್ದಾನೆ. ಯಾವಾಗಲೂ ಒಳ್ಳೆಯ ಮಾತುಗಳನ್ನಾಡಿ, ಅಂತಹ ದ್ವೇಷ ಭರ ದ್ವೇಷ ಹೆಚ್ಚಿಸ್ಕೊಳ್ಳೋದು, ಜಗಳ ಆಡೋದು ಇಂಥ ಮಾತುಗಳನ್ನು ಯಾವತ್ತೂ ಆಡೋಕ್ಕಿಂತ ಮುಂಚೆ ತೂಗಿ ಅಳೆದು ಮಾತನಾಡಬೇಕು, ಯೋಚನೆ ಮಾಡಿ ಮಾತಾಡಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ನಾನು ಇವತ್ತಿನ ಈ ಒಂದು ಜ್ಞಾನಸುಧೆಯ ಜೊತೆಗೆ ನಿಮಗೆ ಸಾಹಿತ್ಯಗಳು ಘಟ್ಟ ಸಾಹಿತ್ಯದ ಘಟ್ಟಗಳ ಬಗ್ಗೆ ನೀವು ಎಲ್ಲ ವಿವರವಾಗಿ ಒಂದೊಂದೇ ಕವಿಗಳ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ. ಇನ್ನೂ ಕೊಡಬೇಕು ಕೊಡಬೇಕು ಕೊಡ್ತೀನಿ, ಪ್ರಯತ್ನ ಪಡ್ತೀನಿ ಕೊಡೋದಕ್ಕೆ. ಆದರೆ ಈಗ ಇವತ್ತು ನಾನು ಹೊಸಗನ್ನಡ ಸಾಹಿತ್ಯದಲ್ಲೂ ಒಂದು ಘಟ್ಟ ಘಟ್ಟಗಳನ್ನು ಮಾಡಿ ಮಾಡ್ಕೊಂಡಿದ್ದೀವಿ. ಆ ಘಟ್ಟಗಳು ಯಾವುದಪ್ಪ ಅಂದರೆ, ನವೋದಯ ಹೊಸಗನ್ನಡ ಸಾಹಿತ್ಯ ಅಂತ ಒಂದು ಘಟ್ಟ ಇದೆ. ಮೊದಲನೇ ಘಟ್ಟ ಕಾಲದಲ್ಲಿ ಅದರ ಕಾಲ ಯಾವುದಪ್ಪ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತು ಅಥವಾ ಇಪ್ಪತ್ತೊಂದರಿಂದ ಪ್ರಾರಂಭ ಆಗಿದೆ ಅದು. ಆ ಒಂದು ಇದರಲ್ಲಿ ಕಾಲದಲ್ಲಿ ಬರೆದಂತಹ ಬರಹಗಳ ಭಾಷೆ ಯಾವ ಭಾಷೆಯಲ್ಲಿ ಬರೆದ್ರು ಅಂದರೆ ಸರಳ ಸಂಸ್ಕೃತ ಭಾಷ್ಯವಾದ ಆಡುವ ಮಾತುಗಳು ಅಂತ ಅಂತಹ ಮಾತುಗಳಲ್ಲಿ ಬರೆದಿದ್ದಾರೆ. ಸರಳ ಸಂಸ್ಕೃತವಾಗಿರುತ್ತೆ, ಭವಿಷ್ಯವಾದ ಆಡು ಭಾಷೆ. ಭವಿಷ್ಯ ಅಂದರೆ ಅದೊಂದು ಆ ಆ ಒಂದು ಭವಿ ಇದರಲ್ಲಿ ಮಾತಾಡ್ತಾ ಆ ಕಾಲದಲ್ಲಿ ಮಾತಾಡುವಂತಹ ಆಡು ಮಾತುಗಳಲ್ಲಿ ರಚನೆಗೊಂಡಿದೆ ಆ ಬರಹಗಳು. ಪ್ರಮುಖ ಕವಿಗಳು ಯಾರ್ಯಾರು ಅಂದರೆ ಬಿ ಎಂ ಶ್ರೀ, ಪೂ ಪೂನಂ ಶ್ರೀ, ತೀನಂ ಶ್ರೀ ಮತ್ತು Bendre, Karanth, Masti, Kuvempu, Shantakavi, G S Putina Putina, D V G, Govinda Pai, Ananda Kanda, K S Narasimhaswamy ಅಂತ ಆ ಕಾಲದಲ್ಲಿ ಪ್ರಮುಖ ಕವಿಗಳಾಗಿ ಒಂದು ಬರಹಗಳನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಎರಡನೇ ಘಟ್ಟದಲ್ಲಿ ಯಾ ಏನಿದೆ ಅಂತ ನೋಡೋಣ. ಈ ಘಟ್ಟಕ್ಕೆ ಏನಂತೀವಿ ಅಂದರೆ ಪ್ರಗತಿಶೀಲ ಹೊಸಗನ್ನಡ ಸಾಹಿತ್ಯಗಳು ಅಂತ ಹೇಳ್ತೀವಿ. ಆ ಘಟ್ಟ ಆ ಘಟ್ಟದಲ್ಲಿ ತಯಾ ರಚನೆಯಾದಂತಹ ಒಂದು ಇದರ ಕಾಲ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಇದಾಯ್ತಲ್ಲ, ಅದರ ಕಾಲ ಸಾವಿರದ ಒಂಬೈನೂರ ನಲವತ್ತು ಅಥವಾ ನಲವತ್ತೆರಡರಲ್ಲಿ ಪ್ರಾರಂಭಗೊಂಡಿರ್ಬೋದು. ಭಾಷೆ ಸಹಜ ಆಡು ಭಾಷೆ, ಸಹಜವಾಗಿ ನಾವು ಮಾತಾಡುವಂಥ ಭಾಷೆಯಲ್ಲಿ ಬರಹಗಳು ಬರೆಯಲಾಯಿತು. ಈ ಬರಹಗಳನ್ನು ಪ್ರಮುಖ ಕವಿಗಳು ಯಾರಪ್ಪ ಅಂದರೆ ಅನಕೃ, ನಿರಂಜನ್, ಚದುರಂಗ, ತರಾಸು, ಬಸವರಾಜು, ಕಟ್ಟೇಮನಿ, ಬೆಸಗರಹಳ್ಳಿ ಶ್ರೀರಂಗ, ಕುಮಾರ ವೆಂಕಣ್ಣ. ಇಷ್ಟು ಪ್ರಮುಖರ ಪ್ರಮುಖ ಕವಿಗಳು. ಇನ್ನು ಬೇಕಾದಷ್ಟು ಕವಿಗಳು ಇದ್ದಾರೆ. ಇವರು ತುಂಬ ಇವರ ಬರಹ ಒಂದು ಸ್ವಲ್ಪ ಎಲ್ರಿಗೂ ಒಂದು ಪ್ರಸ್ ಒಂದು ಪ್ರಸಿದ್ಧಿ ಅಂತ ಮೆಚ್ಕೊಳ್ಳುವಂತಹ ಬರಹಗಳು ಈ ಕವಿಗಳದ್ದು. ಆದ್ದರಿಂದ ಇವ ಇವರು ಪ್ರಮುಖ ಕವಿಗಳು ಅಂತ ಇಲ್ಲಿ ತೋರಿಸ್ಕೊಂಡಿದ್ದೀವಿ. ನೆಕ್ಸ್ಟು ಮೂರನೇ ಒಂದು ಘಟ್ಟ ಯಾವುದು ಅಂದರೆ ನಮ್ಮ ಒಂದು ಹೊಸಗನ್ನಡದಲ್ಲಿ ನವ್ಯ ಹೊಸಗನ್ನಡ ಸಾಹಿತ್ಯ ಅಂತ. ಇದರ ಕಾಲ ಸಾವಿರದ ಒಂಬೈನೂರ ಐವತ್ತು ಅಥವಾ ಐವತ್ತೆರಡನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ಬೋದು ಈ ಕಾಲ. ಇದರ ಭಾಷೆ ಯಾವುದಪ್ಪ ಅಂದರೆ ಮಧ್ಯಮ ವರ್ಗಗಳ ಆಡು ಭಾಷೆ, ಮಧ್ಯಮ ವರ್ಗದಲ್ಲಿರುವಂತಹ ಒಂದು ಆಡು ಭಾಷೆಯಲ್ಲಿ ರಚನೆಗೊಂಡ ಒಂದು ಇದಾಗಿದೆ ಇದು. ನೆಕ್ಸ್ಟು ಇದರ ಪ್ರಮುಖ ಕವಿಗಳು ಯಾರು? ಆ ಒಂದು ಕಾಲದಲ್ಲಿ ಪ್ರಮುಖರಾಗಿರುವಂತಹ ಕವಿಗಳು ಯಾರಪ್ಪ ಅಂದರೆ ರಾಮಾನುಜಂ, ಲಂಕೇಶ, ಅನಂತಮೂರ್ತಿ, ತೇಜಸ್ವಿ, ಯಶವಂತ ಚಿತ್ತಲ, ಶಾಂತಿನಾಥ ದೇಸಾಯಿ, ಚಂದ್ರಶೇಖರ್ ಕಂಬಾರ, ಜಿ ಎಚ್ ನಾಯಕ್, ಗಿಂಡಿ ಗೋವಿಂದ ರಾಜ್, ಆಲನಹಳ್ಳಿ ಕೃಷ್ಣ. ಇವರು ಪ್ರಮುಖ ಕವಿಗಳು ಆ ಕಾಲದಲ್ಲಿ, ಆ ಒಂದು ಘಟ್ಟದಲ್ಲಿ. ನೆಕ್ಸ್ಟು ಇದು ನಾಲ್ಕನೇ ಒಂದು ಘಟ್ಟ ಯಾವುದಪ್ಪ ಅಂದರೆ ದಲಿತ ಬಂಡಾಯ ಹೊಸಗನ್ನ ಹೊಸಗನ್ನಡ ಸಾಹಿತ್ಯ ಅಂತ ಒಂದು ಆಗ ಒಂದು ಘಟ್ಟ ಇತ್ತು. ಅದು ಸದ್ಯಕ್ಕೆ ಆ ಮುಂದೆ ಅವತ್ತಿಂದನೂ ಪ್ರಾರಂಭಗೊಂಡಿದೆ ಸುಮಾರು ವರ್ಷಗಳಿಂದ. ಅದಕ್ಕೆ ಭಾಷೆ ಯಾವ ಭಾಷೆಯಲ್ಲಿ ಪ್ರಾರಂಭ ಮಾಡಿದ್ರು ಇವರು ಅಂದರೆ ಗ್ರಾಮೀಣ ಹಾಗೂ ಪ್ರಾದೇಶಿಕ ಮೂಲ ದೇಶೀಯ ಗ್ರಾಮೀಯ ಭಾಷೆಗಳಲ್ಲಿ ಇವರ ಒಂದು ಬರಹಗಳು ಬರೆದಿರುವಂತಹ ಒಂದು ಇದಾಗಿದೆ. ಪ್ರಮುಖ ಕವಿಗಳು ಯಾರಪ್ಪ ಅಂದರೆ ಬರಗೂರು ರಾಮಚಂದ್ರಪ್ಪ, ಚಂಪಾ, ಚನ್ನಣ್ಣ ಮಾ ವಾಲೀಕರ್, ಸಾರಾ ಅಬೂಬಕ್ಕರ್, ಭಾನು ಮುಸ್ತಾಕ್, ರಂಜಾನ್ ದರ್ಗಾ, ಹಾಗೆ ಪುರುಷೋತ್ತಮ ಬಿಳಿಮಲೆ, ಮಲ್ಲಿಕಾ ಘಂಟಿ ಹಾಗೂ ಮನುಜ ಕುಂ ವೀರ ವೀರಭದ್ರಪ್ಪ, ಜಂಗಣ್ಣ ಅಮರಚಿಂತ, ಅರವಿಂದ ಗತ್ತಿ ಇಷ್ಟು ಪ್ರಮುಖ ಕವಿಗಳು. ಇವು ನಮ್ಮ ಹೊಸಗನ್ನಡ ಸಾಹಿತ್ಯದ ಒಂದು ನಾಲ್ಕು ಘಟ್ಟಗಳಲ್ಲಿ ಬರೆದಿರುವಂಥ ಬರೆದಿರುವಂತಹ ಒಂದು ಬರಹಗಳನ್ನು ನಾಲ್ಕು ಘಟ್ಟಗಳಲ್ಲಿ ವಿಂಗಡಣೆ ಮಾಡಿದ್ದಾರೆ ಅಂತ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದನ್ನು ಇಷ್ಟಕ್ಕೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.